ಒಂದು ಕೆ ಜಿಗೆ ಇನ್ನೂರು ರೂಪಾಯಿ, ಏನು ನೂರೈವತ್ತು ರೂಪಾಯಿ ತಗೊಂತಾರೆ. ಇಲ್ಲಿ ಆ ಕಾಯಿ ಕೇಳಂಗೆ ಇಲ್ಲ. ಬೇನಿಷಾ, ಮಲ್ಗುಬಾ, ರಸ್ಪುರಿ, ತೋತಾಪುರಿ ಅಣ್ಣ. ಒಂದು ಗಿಡಲಿಂದ, ಇದು ಸಣ್ಣದ ಗಿಡ ಅಲ್ಲ ಅಣ್ಣ, ಇಪ್ಪತ್ತು ವರ್ಷ. ಇದ್ರಲ್ಲಿಂದ ನಮಗೆ ಏನಿಲ್ಲ ಅಂದ್ರೂ ಕೂಡ ಒಂದು ಐದು ಸಾವಿರ ಖರ್ಚಾಯ್ತು ಅನ್ಕಣ. ಇದರಲ್ಲಿ ನಮಗೆ ಏನಿಲ್ಲ ಅಂದ್ರೂ ಕೂಡ ಮೂವತ್ತರಿಂದ ನಲ್ವತ್ತು ಸಾವಿರ ಒಂದು ಗಿಡಲಿಂದ ಪ್ರಾಫಿಟ್ ಬರುತ್ತೆ.
ಮೂವತ್ತು.
ಎಂಟು ಲಕ್ಷ ಅಲ್ಲಿಂದ ಏನಿಲ್ಲ ಅಂದ್ರೂ ಕೂಡ ಒಂದು ಏಳು ಲಕ್ಷ ಅಷ್ಟು ಬರ್ತಿತ್ತು ಪ್ರಾಫಿಟ್.
ಹಾಂ ಹಾಂ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ, ನನ್ನ ಹೆಸರು ಮೊಹಮ್ಮದ್ ಅನೀಸ್ ಅಂತೇಳಿ.
ತಮ್ಮ ಹೆಸರು? ಹಾಂ ಹಾಂ.
ನಮ್ಮ ತಂದೆ ಹೆಸರು ಮೊಹಮ್ಮದ್ ಅಲಿ, ಅವ್ರದ್ದೇ ಮಾವಿನಕಾಯಿ ತೋಟ. ಈಗ ನಾನು ಟ್ರೈನಿಂಗಿಗೆ ಇಳ್ದಿದ್ದೇನೆ ನಮ್ಮ ಅಪ್ಪನ ಜೊತೆ. ಹೇಳಿ ಅಣ್ಣ.
ಈ farming ಎಷ್ಟು ವರ್ಷದಿಂದ ಮಾಡ್ತಿದ್ದೀರ ಅಣ್ಣ?
ಅಣ್ಣ, ಇದು ಬಂದು ಸೆವೆಂಟಿ ಫೈವ್ ಇಯರ್ಸ್ಲಿಂದ ಮಾಡ್ತಾಯಿದ್ದೀವಿ.
ಹಾಂ ಹಾಂ.
ಫಸ್ಟ್ ನಮ್ಮ ಅಪ್ಪವ್ರ ಅಪ್ಪ ಮಾಡ್ತಾಯಿದ್ರು, ಆಮೇಲೆ ನಮ್ಮ ಅಪ್ಪಗೆ ಬಂತು. ಈಗ ನಾನು ಅವ್ರ ಹತ್ರ ಟ್ರೈನಿಂಗ್ ತಗೊತಾ ಇದ್ದೀನಿ. ಹಿಂಗೆ ನಾನು ಮುಂದೆ ವರ್ಷನ್ ಅಂತೇಳಿ.
ಈಗ ಆಲ್ಮೋಸ್ಟ್ ನಾನು ಈಗ ಕಮಲಾಪುರದಾಗ ಕೇಳಿದ್ರೆ ಮಾವಿನ ತೋಟ ಯಾವ್ದು ಚೆನ್ನಾಗಂದರೆ ಆಲ್ಮೋಸ್ಟ್ ಹೇಳ್ತಾರಲ್ಲ, ಅಲಿಯವ್ರದ್ದೇ ಚೆನ್ನಾಗೈತೆ mango ತೋಟ ಅಂತ.
ಅಂದ್ರೆ
ಅಷ್ಟು ಭರವಸೆ ಉಳ್ಸ್ಕೊಂಬಂದಿದ್ದೀರಣ್ಣ. ಯಾವ ಥರ ಮಾಡ್ಕೊಂಬಂದ್ರಿ ಮೊದಲಿಂದ, ಯಾವ ಥರ ಹೋಗ್ತಿದೆ ಅಂತ ಹೇಳ್ತೀರಣ್ಣ ಸ್ವಲ್ಪ?
ಅಂದ್ರೆ ಫಸ್ಟ್ ನಾವು ಕಸ್ಟಮರ್ ಸ್ಯಾಟಿಸ್ಫೈ ತಗೊಂತೀವಿ ಅಣ್ಣ. ಹೆಂಗಂದರೆ ಅವರಿಗೆ ಒಳ್ಳೇದು ಕಳಿಸಿದ್ರೆ ಅವ್ರಿಂದ ನಮಗೆ ಒಳ್ಳೇದು ಬರ್ತೈತೆ. ಅವ್ರಿಗೆ ನಾವು ಕೆಟ್ಟದ್ದು ಕಳಿಸಿದ್ರೆ ಮಾವಿನಕಾಯಿಗಳು ಅಂಥವು ಎಲ್ಲ ಅವರು ನಮಗೆ ಹೆಸ್ರು ಬರಲ್ಲ ಅಷ್ಟು. ಹಂಗಾಗಿ ನಾವು ಮೊದಲಿಂದ ಅವ್ರ ಹತ್ರ ಹೆಸ್ರು ಮಾಡ್ಕೊಳಕ ಒಳ್ಳೇದೇ ಏನಿದ್ರು ಕೂಡ ಆರ್ಗಾನಿಕ್ಕೇ ನಾವು ಡೆಲಿವರಿ ಮಾಡೀವಿ ಇಷ್ಟು ದಿವಸ ಕೂಡ. ಅದೇ ಹೆಸ್ರು ನಮಗೈತೆ ಈಗ ಮಟ. ಅಷ್ಟಿದ್ರೆ ಸಾಕಣ್ಣ ನಮಗೆ.
ಈಗ ಆರ್ಗಾನಿಕ್ ಅಣ್ಣ ಎಲ್ಲ ನೀವು ಸಪ್ಲೈ ಮಾಡ್ತಾ?
ಎಲ್ಲ ಆರ್ಗಾನಿಕ್ ಅಣ್ಣ ನಾವು ಮಾಡೋದು.
ಹಾಂ ಹಾಂ.
ಈಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕಾಯಿ ಅವರೆಲ್ಲ ಕ ಆರ್ಡ್ರ್ ಬಂದಂಗೆಲ್ಲ ನಾವು ಕಟ್ ಮಾಡಿ ಈ ಥರ ಟ್ರೈಯಲ್ಲಿ ಪ್ಯಾಕಿಂಗ್ ಮಾಡಿ ಅವರಿಗೆ ಡೈರೆಕ್ಟ್ ಏನು ಸ್ಟೋರ್ ಇದ್ದರೆ ಸ್ಟೋರಿಗೆ, ಇಲ್ಲಾಂದರೆ ಹೊರಗೆ ಮಹಾರಾಷ್ಟ್ರ, ಡೆಲ್ಲಿ ಅಲ್ಲೆಲ್ಲ ಹೋಗ್ತಾವಣ್ಣ ನಮ್ಮ ಆರ್ಡ್ರುಗಳು.
ಹ್ಞೂ ಹ್ಞೂ ಹ್ಞೂ.
ಟನ್ ಟನ್ ಲೆಕ್ಕ ಹೋಗ್ತಾವು, ಟನ್ ಲೆಕ್ಕ ಹೋಗ್ತಾವೆ
ಟನ್ ಟನ್ ಲೆಕ್ಕ ಹೋಗ್ತಾವಣ್ಣ. ಹ್ಞೂ ಹ್ಞೂ. ಅಣ್ಣ, ಈಗ ನಾನು ಈ ತೋಟ ಮಾಡ್ಕೋಬೇಕಂದ್ರೆ ನಾನು ಮೊದಲು ಯಾವ ಥರ ರೆಡಿ ಮಾಡ್ಕೋಬೇಕು, ಸಸಿನ ಯಾವ ಥರ ಆಯ್ಕೆ ಮಾಡ್ಕೋಬೇಕು, ನಾನು ಯಾವ ವೆರೈಟಿ ಹಾಕಿದ್ರೆ ನನಗೆ ಬೆಟರ್ ಅಣ್ಣ?
ಅಣ್ಣ. ಅದು ಮಾರ್ಕೆಟ್ ವ್ಯಾಲ್ಯೂ ಮೇಲೆ ಡಿಪೆಂಡ್ ಇರುತ್ತೆ. ಈಗ ನಮ್ಮ ಕರ್ನಾಟಕ ಪ್ರೆಸೆಂಟ್ ನಮ್ಮ ಕರ್ನಾಟಕ ತಗೋರಿ, ಇಲ್ಲಿ ಮಲ್ಗುಬ ಅಂತ, ಇಮಾಮ್ ಪಸಂದ್ ಅವೆಲ್ಲ ಜಾಸ್ತಿ ಇದಾವೆ ಮಾವಿನಕಾಯಿ. ಇದಕ್ಕೆ ವ್ಯಾಲ್ಯೂ ಇಲ್ಲ. ಆದರೆ ಇದೇ ಮಾವಿನಕಾಯಿ ನೀವು ಮಹಾರಾಷ್ಟ್ರ, ಮುಂಬೈ ಆ ಸೈಡ್ ಹೋಗ್ರಿ, ಒಂದು ಕೆ ಜಿಗೆ ಇನ್ನೂರು ರೂಪಾಯಿ, ಏನು ನೂರೈವತ್ತು ರೂಪಾಯಿ ತಗೊಂತಾರೆ. ಇಲ್ಲಿ ಆ ಕಾಯಿ ಕೇಳಂಗೆ ಇಲ್ಲ. ಇಲ್ಲಿ ಏನಿದ್ರು ಕೂಡ ಬೇನಿಷ, ಆಪೂಸು, ಏನು ಅದು ಈ ತೋತಾಪುರಿ ಇವೇ ಕೇಳ್ತಾರೆ.
ಹ್ಞೂ ಹ್ಞೂ.
ಹಂಗಾಗಿ ನಿಮ್ಮನ್ನ ಸ್ಟೇಟನ್ನ ಬಟ್ಟಿ ನಿಮ್ಮ ಸರೌಂಡಿಂಗ್ನ ಹಿಡಿದು ನೀವು ಆ ಕಾಯಿನ ಹಾಕ್ಕೋಬೇಕಣ್ಣ. ಸುಮ್ಮನೆ ಯಾವ್ದಂದ್ರೆ ಅದು ಹಾಕಿ ಮತ್ತೆ ಆ ವ್ಯಾಲ್ಯೂ ಇರಲ್ಲ ಆ ಕಾಯಿಗೆ ಆ ಊರಲ್ಲಿ. ಮತ್ತು ನೀವು ಅದನ್ನು ಟ್ರಾನ್ಸ್ಪೋರ್ಟ್ ಮಾಡ್ಬೇಕಂದ್ರೆ ಅದು ನಿಮಗೆ ಚಾರ್ಜಸ್ಸು ಅವೆಲ್ಲ ಜಾಸ್ತಿ ಬೀಳ್ತಾವೆ. ಅದಕ್ಕೆ ಮೊದಲೇ ನೀವೆಲ್ಲ ತಿಳ್ಕೊಬೇಕು ಇವೆಲ್ಲ.
ಹ್ಞೂ ಹ್ಞೂ ಈಗ ಅಂತರ ಏನೇನಿದೆ ಈ ಗಿಡದಿಂದ ಗಿಡಕ್ಕೆ ಏನು ಅಂತರ ಇದೆ?
ಅಣ್ಣ. ಒಂದು ಗಿಡಲಿಂದ ಒಂದು ಗಿಡಕ್ಕೆ ಥರ್ಟಿ ಫೈವ್ ಫೀಟ್ಸ್ ಇರ್ತೈತೆ ಅಣ್ಣ.
Thirty five feets.
Thirty five feets minimum ಅಷ್ಟು ಇರಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಎದಕ್ಕಂದ್ರೆ ಈಗ ನೋಡ್ರಿ, ಈ ಗಿಡ ಈ ಗಿಡ ಜಾಯಿಂಟ್ ಆಗ್ತಾವೆ. ಎದಕ್ಕಂದ್ರೆ ಈ ಒಂದೊಂದು ಗಿಡ ಒಂದು ವರ್ಷ ಬಂದು ಏನಿಲ್ಲ ಅಂದ್ರೆ ಕೂಡ ಇದು ಮೇಲಿಂದ ಬಂದು ಒಂದು ಟ್ವೆಂಟಿ ಇಯರ್ಸ್ ಇದಾವಣ್ಣ. ಇಲ್ಲಿ ನಮ್ಮ ಕೆಳಗಿಂದ ಬಂದು ಎಲ್ಲ ಫಾರ್ಟಿ ಫೈವ್ಲಿಂದ ಸೆವೆಂಟಿ ಫೈವ್ ಇಯರ್ಸ್ ವರೆಗೆ ಇದಾವೆ ಗಿಡಗಳು.
ಸೆವೆಂಟಿ ಫೈವ್ ಇಯರ್ಸು ಇದಾವೆ.
ಸೆವೆಂಟಿ ಫೈವ್ ಇಯರ್ಸ್ ಒಳಗೆ ಇದಾವೆ ಇವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಥರ ಅದಕ್ಕೆ ನಾವು ಡಿಸ್ಟೆನ್ಸ್ ಮೊದಲೇ ಇಟ್ಕೋಬೇಕು ಇವನ್ನ. ಇಲ್ಲ ನಾವು ಹತ್ರ ಇಟ್ಕೊಂಡಿವಿ ಅನ್ಕೊ ಮತ್ತೆ ಎಲ್ಲ ಒಂದೇ ಆಗಿ ಮತ್ತೆ ಅದು ಕರೆಕ್ಟಾಗಿ ಬ್ರೀಡ್ ಬರಲ್ಲ ನಾವು ಹಂಗೆ.
ಹ್ಞೂ ಹ್ಞೂ ಅಲ್ಲ, ಈಗ ಈಗ ಮರಗಳಿದ್ದಾವೆ, ಈಗ ನಾ ಇಷ್ಟೇ ಬಿಟ್ಟು ಬಿಟ್ಬಿಟ್ರೆ ಇದೇನು ನಮ್ಮ ಪ್ರಾಬ್ಲಮ್ಸ್ ಆಗಲ್ಲ ಮುಂದಕ್ಕೆ?
ಏನಾಗಲ್ಲ, ನಾವು ಹಿಂಗೆ ಬಿಡ್ಬೇಕು ಅದಕ್ಕೆ.
ಹಾಂ ಹಾಂ
ಮರಗಳು ಏನು ಬೇಸ್ ನೀರು ಹಾಕ್ಬೇಕು ಅದಕ್ಕೆ, ಟೈಮಾಗಿ ನೀರು, ಟೈಮಾಗಿ ಏನು ಬೇಕು ಅದಕ್ಕೆ ಗೊಬ್ಬರ ಅವೆಲ್ಲ ಅಂತೀವಲ್ಲ ಅಣ್ಣ, ಅವೆಲ್ಲ ಹಾಕ್ಬೇಕಷ್ಟೆ
ಹಾಂ ಹಾಂ ಅಣ್ಣ, ಈಗ ನಾನು ಎಲ್ಲ farming ಎಲ್ಲ ಮುಗೀತು, ಹಣ್ಣಿಂದೆಲ್ಲ ಮುಗೀತು, ಅವಾಗ ಮೇಂಟೆನೆನ್ಸ್ ಯಾವ ಥರ ಇರುತ್ತೆ ತೋಟದ್ದು?
ಅಣ್ಣ. ಇದು ಸಿಕ್ಸ್ ಮಂತ್ಸ್ ನಾವು ಕಷ್ಟ ಬೀಳ್ಬೇಕಷ್ಟೇ. ಸಿಕ್ಸ್ ಮಂತ್ಸ್ ಇದು farming ಮಾಡಬೇಕು.
ಹ್ಞೂ
ಸಿಕ್ಸ್ ಮಂತ್ಸ್ ಏನಿರಲ್ಲ ಅಣ್ಣ, ಜಸ್ಟ್ ನಾವು ಅದೇ ಈ ಥರ ಹುಲ್ಲು ಏನನ್ ಬಂದರೆ ಅವೆಲ್ಲ ಒಂದ್ಸಲ ಟ್ರ್ಯಾಕ್ಟರ್ಲಿಂದ ತಗೊಂಬಂದು ಬೇಸ್ ಕ್ಲೀನ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಯಾವಾಗ ಸಿಕ್ಸ್ ಮಂತ್ಸ್ ಮೊದಲೇ ಇನ್ನು ಸ್ಟಾರ್ಟ್ ಆಗ್ತೈತೆ ಈಗ ನಮ್ಮದು farming, ಹೂವು ಬರ್ತೈತಲ್ಲ ಅಣ್ಣ, ಅವಾಗಲೇ ಇವೆಲ್ಲ ಕ್ಲೀನ್ ಮಾಡ್ಕೋಬೇಕು, ನೀರು ಬಿಡಬೇಕು ಟೈಮ್ ಟು ಟೈಮು ಎಲ್ಲ ಕೊಟ್ಟರೆ ಕರೆಕ್ಟಾಗಿ ಹೂವುಗಳು ಬರ್ತಾವೆ.
ಹ್ಞೂ ಹ್ಞೂ
ಅವಾಗಲೇ ನಮಗೆ ಏನು ಅನ್ನೋದು ರಿಸಲ್ಟ್ ಅವಾಗಲೇ ಗೊತ್ತಾಗ್ಬಿಡ್ತಾವೆ ನಾವು ಹೂವಲ್ಲೇ. ಮತ್ತು ಈಗ ನಮಗೇನಂದರೆ ಸ್ವಲ್ಪ ಕ್ಲೈಮೇಟ್ ಒಂದು ಸಪೋರ್ಟ್ ಕೊಡ್ಬೇಕು ಮೇನ್.
ಹ್ಞೂ ಹ್ಞೂ
ಯಾರಿಗನ ರೈತರಿಗೆ ಮೇನ್ ಕ್ಲೈಮೇಟ್ ಸಪೋರ್ಟ್ ಕೊಡಬೇಕು. ಕ್ಲೈಮೇಟ್ ಚೆನ್ನಾಗಿತ್ತಂದರೆ ಅವ್ನು ಶ್ರೀಮಂತ ಪಕ್ಕ ಆಗ್ತಾನೆ, ಯಾವ ರೈತನ ಇರಲಿ.
ಹ್ಞೂ ಹ್ಞೂ
ಕ್ಲೈಮೇಟ್ ಇಲ್ಲ ಅಂದರೆ ಅವ್ನು ಗೊತ್ತೇ ಅಲ್ಲ ಅಣ್ಣ, ಎಷ್ಟೋ ಮಂದಿ ವಾ ಮಳೆಗಳು ಬಂದು ನೀರಿಲ್ಲದಂಗೆ ಜಾಸ್ತಿ ಮಂದಿ ಎಲ್ಲ ಕರೆಕ್ಟ್ ಇರ್ತೈತೆ, ಆದರೂ ಕೂಡ ಲಾಸ್ಟಲ್ಲಿ ಲಾಸ್ ಆಗ್ಬಿಡ್ತಾರ.
ಹ್ಞೂ
ಮೇನ್ ನೀರು ಇರ್ಬೇಕಣ್ಣ, ಕ್ಲೈಮೇಟ್ ಸಪೋರ್ಟ್ ಇರಬೇಕು. ಅವು ಎರಡು ಇತ್ತು ತನಕ ಎಲ್ಲಿಗೂ ಹೋಗ್ತೀವಿ, ಚೆನ್ನಾಗಿ ಮಾರ್ಕೆಟಿಂಗ್ ವ್ಯಾಲ್ಯೂ ಇರುತ್ತೆ. ಅದೇ ಅಣ್ಣ ಹೇಳಕ್ಕೆ ಇಷ್ಟ.
ಟೋಟಲ್ ಎಷ್ಟು ಎಕರೆ ಮೇಂಟೈನ್ ಮಾಡ್ತಿದ್ರಣ್ಣ?
ಅಣ್ಣ ಇದು ನಮ್ದು ಎಲ್ಲ ಎಂಟು ಎಕರೆ ಇದಾವಣ್ಣ.
ಹ್ಞೂ ಹ್ಞೂ
ಇದು ಒಂದೇ ಇಲ್ಲ, ಇನ್ನು ಮೂರು ಹತ್ರ ಇದಾವೆ ನಮ್ಮದು. ಒಂದು ಹತ್ತು ಎಕರೆ ಒಂದು ಸೈಡ್ ಐತೆ, ಇನ್ನೊಂದು ಒಂಬತ್ತು ಎಕರೆ ಒಂದು ಸೈಡ್ ಐತೆ.
ಹ್ಞೂ ಹ್ಞೂ
ಹಂಗೆ ಜ ಏನಿಲ್ಲ ಅಂದ್ರೂ ಕೂಡ ಒಂದು ಐದು ಮಾನ್ ಮಾವಿನಕಾಯಿ ತೋಟಗಳು ಇದಾವೆ, ಐದು ಮಾವಿನಕಾಯಿ ತೋಟಗಳಿದಾವೆ
ಐದು ಮಾವಿನಕಾಯಿ ತೋಟ ಅಣ್ಣ. ಹ್ಞೂ ಹ್ಞೂ ಇದು ಮಾರ್ಕೆಟಿಂಗ್ ಯಾವ ಥರ ಇರುತ್ತಣ್ಣ ನಿಮ್ಮದು?
ಅಣ್ಣ. ಇದು ಮಾರ್ಕೆಟಿಂಗ್ ನೋಡ್ರಿ ಅಣ್ಣ, ಈಗ ನಮ್ಮ ಲೋಕಲ್ಸ್ ಇರ್ತಾರ ಕರ್ನಾಟಕದಲ್ಲಿ, ಅವ್ರಿಗೆ ಒಂಥರ ರೇಟ್, ಅವ್ರಿಗೆ ಒಂಥರ ರೇಟ್ ಅಂದರೆ ಅವರು ಟನ್ ಲೆಕ್ಕ ತಗೊಂತಾರ, ಸರಿನಾ?
ಹ್ಞೂ
ಅವ್ರಿಗೆ ಒಂದು ರೇಟಿಗೆ ಕೊಡಬೇಕು. ಏನಿಲ್ಲ ಅಂದ್ರೂ ಕೂಡ ಅವ್ರಿಗೆ ಪೂರ್ತಿ ಆ ರೇಟ್ ಹೇಳ್ಬಾರ್ದು ನಾವು, ಕಡಿಮೆ, ಫುಲ್ ಕಡಿಮೆ ಅಷ್ಟು ಕೊಡ್ತೀವಿ.
ಹ್ಞೂ ಹ್ಞೂ
ಅದರಲ್ಲಿ ಅವ್ರು ತಗೊಂಡೋಗಿ ಅವರಲ್ಲಿ ಎಷ್ಟು ಹಣ್ಣು ಆಗ್ತಾವೆ ಎಷ್ಟು, ಅದಕ್ಕೆ ಅವರಿಗೆ ಬೇರೆ ರೇಟು. ಇನ್ನು ಹೊರಗಂದ್ರೆ ಅವರಿಗೆ ಬೇರೆ ರೇಟು, ಆ ಥರ ಕೊಡ್ತೀವಣ್ಣ.
ಹ್ಞೂ
ನಮ್ಮ ಇಲ್ಲಿ ಅಕ್ಕಪಕ್ಕ ಸಣ್ಣ ಸಣ್ಣ ಅಂಗಡಿಗೆ ಬೇಕಂದರೆ ಅವ್ರಿಗೆ ಬೇರೆ ರೇಟ್ ಥರ ಕೊಡ್ತೀವಿ.
ಅಂದರೆ ಮೀಡಿಯಮ್ ಆಗಿ ಹೆಂಗೆ ಜನಗಳು ಇರ್ತಾರೆ ಆ ಥರ ನಾವು ರೇಟ್ಗಳನ್ನ ಜಾಸ್ತಿ ಕಡಿಮೆ ಮಾಡ್ಕೊತ.
ಹಾಂ, ಮೀಡಿಯಮ್ ಹಂಗೆ. ಈಗ ಟ್ವೆಂಟಿ ಪರ್ಸೆಂಟ್ ಕಡಿಮೆ ಇವರಿಗೆ, ಅವರಿಗೆ ತರ್ಟಿ ಪರ್ಸೆಂಟ್ ಕಡಿಮೆ, ಅವ್ರಿಗೆ ಹಂಗೆ ಫಾರ್ಟಿ ಪರ್ಸೆಂಟ್ ಹಂಗೆ.
ಹ್ಞೂ ಹ್ಞೂ ಅಣ್ಣ, ಈಗ ನಾನು ಮಾವಿನ ತೋಟ ಇದೆ ನಂದು, ಆಲ್ಮೋಸ್ಟ್ ಎಲ್ಲ ಇದೆ.
ಹ್ಞೂ
ನಾನು ಇದು ಇದರಲ್ಲಿ ಲಾಸ್ ಹೆಂಗೆ ಕಾಣ್ತೀನಿ, ಲಾಭ ಹೆಂಗೆ ಕಾಣ್ತೀನಿ ಅಣ್ಣ ಇದರಲ್ಲಿ?
ಲಾಸ್ ಅಂದರೆ ನೋಡ್ರಿ ಅಣ್ಣ, ಒಂದೊಂದು ಸಲ ಬೇರೆ ಊರ್ಲಿಂದ ಜಗ್ಗಿ ಬಂದುಬಿಟ್ರೆ ಮಾವಿನಕಾಯಿಗಳು ಅವಾಗ ಲಾಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲ ಯಾವ ಊರಲ್ಲಿ ಮಾವಿನಕಾಯಿ ಇಲ್ಲ ಆ ಟೈಮಲ್ಲಿ ನಿಮ್ಮ ಮಾವಿನಕಾಯಿಗೆ ಫುಲ್ ಡಿಮ್ಯಾಂಡ್ ಇತ್ತು ತನಕ ಫುಲ್ಲು ಪ್ರಾಫಿಟ್ಟು. ಮೇನ್ ಹೇಳ್ತಾ ಇದ್ದೀನಲ್ಲ ಅಣ್ಣ, ಲಾಸು ಪ್ರಾಫಿಟ್ ಬರೋಕೆ ಮೇನ್ ವೆದರು. ಆ ವೆದರ್ ನಮಗೆ ಚೆನ್ನಾಗಿತ್ತು ತನಕ ಇನ್ನು ಏನಿದ್ರು ಕೂಡ ಮಾಡ್ಕೋಬೋದು, ಪ್ರಾಫಿಟ್ ಖಂಡಿತ ಇರುತ್ತೆ. ವೆದರ್ ಏನಾನ ಸರಿ ಇಲ್ಲ ಅಂದರೆ ಕನ್ಫರ್ಮ್ ಲಾಸ್ ಆಗುತ್ತೆ.
ಹಿಂಗೆ ನೋಡ್ಕೊಂತ ಹೋಗೋಣ ತೋಟನ.
ಹಾಂ ಬರ್ರಿ ಅಣ್ಣ, ಹೋಗೋಣ, ತೋರಿಸ್ತೀನಿ.
ಹ್ಞೂ. ಇದಕ್ಕೆ ಈಗ ಎಷ್ಟು ಎಷ್ಟು ಅಣ್ಣ, ಎಷ್ಟು ವರ್ಷದ ತೋಟ ಅಣ್ಣ ಇದು?
ಇದು ಬಂದು ಟ್ವೆಂಟಿ ಫೈವ್ಲಿಂದ ತರ್ಟಿ ಇಯರ್ಸ್ವರೆಗೆ ಮರಗಳು ಇದಾವಣ್ಣ ಇದಕ್ಕೆ.
ಹಾಂ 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 ಹಾಂ
ಇನ್ನು ನಮ್ದು ಕೆಳಗೈತೆ, ಅವೆಲ್ಲ ಬಂದು ಏನಿಲ್ಲ ಅಂದರೆ ಕೂಡ ಸೆವೆಂಟಿ ಫೈವ್ ಇಯರ್ಸ್ಲಿಂದ ಸಿಕ್ಸ್ಟಿ ಫಿಫ್ಟಿ ಇಯರ್ಸ್ವರೆಗಿಂದ ಗಿಡಗಳು ಕೂಡ ಕೆಳಗಿದಾವಣ್ಣ.
ಹಾಂ ಹಾಂ ಅಣ್ಣ, ಈಗ ಇನ್ನೊಂದು ಪ್ರಶ್ನೆ ನಿಮಗೆ.
ಹಾಂ
ಈಗ ಎಲ್ಲ ಇಷ್ಟು ದೊಡ್ಡ ಎಲ್ಲ ಗಿಡಗಳು ಆಗಿದ್ದಾವೆ, ಇಷ್ಟೆಲ್ಲ ಆಗಿದ್ದಾವೆ, ಇದಕ್ಕೂ ನಾನು ಇನ್ನೂ ಈಗ ಗೊಬ್ಬರ ಏನಾದರೂ ಕೊಡ್ಬೇಕಣ್ಣ?
ಖಂಡಿತ ಕೊಡ್ಬೇಕಣ್ಣ.
ಹಾಂ.
ಎನರ್ಜಿ ಗೊಬ್ಬರ ಅನ್ನೋದು ಅದು ಮೊದಲಿಂದ ಆರ್ಗಾನಿಕ್ ಎನರ್ಜಿ, ಅದಿಲ್ಲ ಅಂದರೆ ಗಿಡಗಳಿಗೆ ಅಷ್ಟು ಎನರ್ಜಿ ಆಗಲ್ಲ. ನೀವು ಎಷ್ಟೇ ಔಷಧ ಹೊಡೀರಿ, ಎಷ್ಟೇ ಇದು ಹೊಡೀರಿ, ಆರ್ಗಾನಿಕ್ ಕೊಡೋದು ಎನರ್ಜಿಲಿಂದ ಅದ್ರಲ್ಲಿಂದ ಬರೋ ಎನರ್ಜಿ ಈ ಔಷಧಗಳಿಂದ ಬರಲ್ಲ ಅಣ್ಣ.
ಹ್ಞೂ. ಕಡೆ ಬರ್ರಿ. ಹ್ಞೂ. ಹಾಂ ಹಾಂ
ಮೇನ್ ಅವೆಲ್ಲ ಕೊಡಬೇಕು, ಅವು ಕೊಟ್ರೇ ಇವು ನಮಗೆ ಕೊಡೋದು.
ಹಾಂ ಹಾಂ.
ಅವಿಗೆ ಊಟ ತಿನ್ಸಿದ್ರೇ ಅದು ನಮಗೆ ಬರೋದು, ಅವರಿಗೆ ತಿನ್ಸಿಲ್ಲ ಅಂದರೆ ನಮಗೆ ಹೆಂಗೆ ಬರುತ್ತೆ ಅಣ್ಣ? ಅದಕ್ಕೆ ಅಣ್ಣ ಇದಕ್ಕೆ ಬಂದು ನಾವು ಆಂಧ್ರಲಿಂದ ಗೊಬ್ಬರ ತರಿಸ್ತೀವಿ ಅಣ್ಣ.
ಏನೇನು ಗೊಬ್ಬರ ಕೊಡ್ತೀರಣ್ಣ ಈಗ ಇದಕ್ಕೆ? ಹ್ಞೂ ಹ್ಞೂ. ಏನು ಗೊಬ್ಬರ ತರಿಸ್ತೀರಣ್ಣ?
ಅದು ಕೌಲಿಂದ ಬರ್ತೈತಲ್ಲ ಅಣ್ಣ, ಅವೆಲ್ಲ ತ ಸರಿ ಅವೆಲ್ಲ ತಗೊಂಬರ್ಸ್ತೀವಿ.
ಹ್ಞೂ ಹ್ಞೂ. ಸೆಗಣಿ ಸೆಗಣಿ ಗೊಬ್ಬರ. ಹ್ಞೂ
ಮತ್ತು ಇದಕ್ಕೆ ಯೂರಿನರಿ ಅಂತ ಒಂದು ಇದು ಬರ್ತೈತೆ, ಅಂದರೆ ಆಕಳ ಮೂತ್ರಲಿಂದ ಒಂದು ಬರುತ್ತೆ, ಅದು ಆ ಹೊಡಿತೀವಿ ಎಲೆಗಳಿಗೆ, ಎದಕ್ಕಂದರೆ ಪ್ರೋಟೀನ್ ಸಿಗ್ಬೇಕಂತೇಳಿ.
ಹ್ಞೂ ಹ್ಞೂ ಹ್ಞೂ.
ಅಂಥವೆಲ್ಲ ನ್ಯಾಚುರಲ್ಸ್ ಇರ್ತಾವು, ಆ ಥರ ಹೊಡ್ಕೊಂಡು ಹೋಗಿದ್ರೆ.
ಆ ಥರ ಹೊಡ್ಕೊಂಡು ಹೋಗ್ಬೇಕಣ್ಣ. ಅಂದರೆ ಯಾವಾಗ ಯಾವಾಗ ಕೊಡ್ಬೇಕಣ್ಣ ಇದನ್ನು ಗೊಬ್ಬರ?
ಈಗ ಜೂನು ಜುಲೈಲಲ್ಲಿ ನಾವು ಸ್ಟಾರ್ಟ್ ಮಾಡ್ತೀವಿ ಗೊಬ್ಬರ ಕೊಡೋದು, ಇದಕ್ಕೆಲ್ಲ ಇದು ಹೊಡೆಯೋದು, ಔಷಧ ಅವೆಲ್ಲ ಹೂವು ಬರೋಕೆ.
ಹ್ಞೂ ಹ್ಞೂ
ಇಲ್ಲ ಅಂದರೆ ಅದು ಹೊಡೆದಿಲ್ಲ ಅಂದರೆ ಸಣ್ಣ ಸಣ್ಣ ಹುಳಗಳು ಎಲ್ಲ ಅಟ್ಯಾಕ್ ಮಾಡಿಬಿಡ್ತಾವೆ ಅವಾಗಲೇ.
ಹ್ಞೂ ಹ್ಞೂ
ಅವು ಬರಬಾರ್ದು ಅಂದರೆ ಎದಕ್ಕಂದ್ರೆ ಆ ಟೈಮಲ್ಲಿ ಸ್ವಲ್ಪ ವಿಂಟರ್ ಸೀಸನು ಸನ್ನಿ ಮಾಮೂಲಿ ಇರ್ತೈತಲ್ಲ ಅಣ್ಣ, ಆ ಟೈಮಲ್ಲಿ ಎಲೆ ಮೇಲೆ ಎಲ್ಲ ಬಂದು ಹುಳ ಕುಂತು ಹಾಳು ಮಾಡಿಬಿಡ್ತಾವೆ.
ಹ್ಞೂ ಹ್ಞೂ
ಅದಕ್ಕೆ ಆ ಟೈಮಲ್ಲಿ ನಾವು ಔಷಧ ಹೊಡಿತೀವಿ. ಆ ಔಷಧ ಹೊಡೆಯೋದ್ರಿಂದ ಅವಾಗ ಹೂವು ಬರೋಕ್ಕೆ ಸ್ಟಾರ್ಟ್ ಆಗ್ತೈತೆ ನಮಗೆ ಡಿಸೆಂಬರು ಆಲ್ಮೋಸ್ಟ್ ಜನ್ವರಿಯಲ್ಲಿ ಎಂಡ್ ಹೂವುಗಳು.
ಹ್ಞೂ ಹ್ಞೂ.
ಆಮೇಲೆ ನಮಗೆ ಫೆಬ್ರವರಿಲಿಂದ ಇಷ್ಟಿಷ್ಟು ಸಣ್ಣ ಸಣ್ಣ ಕಾಯಿಗಳು ಬರ್ತಾವೆ. ಏಪ್ರಿಲು ಮಾರ್ಚ್ಲಿಂದ ಕಟ್ಟಿಂಗ್ ಮಾಡ್ತೀವಿ ನಾವು.
ಏಪ್ರಿಲು ಮಾರ್ಚಿಂದ ಕಟ್ಟಿಂಗ್ ಇರುತ್ತಣ್ಣ.
ಹಾಂ
ಹಾಂ ಹಾಂ. ಪರ್ ಡೇ ಕಟ್ಟಿಂಗ್ ಮಾಡ್ತಾರಾ ಅಥವಾ ವೀಕ್ ಕಟ್ಟಿಂಗ್ ಮಾಡ್ತೀರಣ್ಣ?
ಅಣ್ಣ, ಈಗ ಆರ್ಡ್ರ್ ಮೇಲೆ ಡಿಪೆಂಡ್ ಅಣ್ಣ.
ಹ್ಞೂ ಹ್ಞೂ
ಒಂದು ದಿವಸಗೆ ಮೂರು ಮೂರು ಪಾರ್ಟಿಗಳು ಬರ್ತಾರೆ. ಅವರಿಗೆ ಇಲ್ಲಿ ಒಂದು ತೋಟದಲ್ಲಿ ಒಬ್ಬರಿಗೆ ಕಟ್ಟಿಂಗು, ಬೇರೆ ತೋಟದಲ್ಲಿ ಒಬ್ಬರಿಗೆ ಕಟ್ಟಿಂಗ್, ಆ ಥರ ಕಟ್ಟಿಂಗ್ ಮಾಡಿ ಕಳಿಸ್ಬಿಡ್ತೀವಿ ನಾವು.
ಹ್ಞೂ ಹ್ಞೂ.
ಅಣ್ಣ, ಈಗ ಜೂನು ಎಲ್ಲ ಜೂ ಏನೆಲ್ಲ ಕಾಯಿಗೆಲ್ಲ ತಕೊಂಡಾಯ್ತು.
ಹ್ಞೂ
ಕಾಯಿ ತಕೊಂಡು ಇನ್ನೇನು ಆರು ತಿಂಗಳು ಫ್ರೀ ಬಿಟ್ಬಿಡ್ತೀರಾ.
ಹ್ಞೂ
ಆರು ತಿಂಗಳು ಫ್ರೀ ಬಿಟ್ಟಾದ್ಮೇಲೆ ಈಗ ನನಗೆ ಹೂವು ಕೂರಬೇಕು, ಕಾಯಿ ಬರಬೇಕು, ಅವಾಗ ನಿಮ್ಮ ಮೇಂಟೆನೆನ್ಸ್ ಯಾವ ಥರ ಇರುತ್ತಣ್ಣ?
ಹ್ಞೂ ಮೇಂಟೆನೆನ್ಸ್ ಅಣ್ಣ, ಇದೆಲ್ಲ ಫಸ್ಟ್ ನಾವು ಇದು ಮೇಂಟೈನ್ ಈಗ ಒಂದ್ಸಲ ಸೀಸನ್ ಮುಗ್ತನಕ ಇದಕ್ಕೆ ಏನಿಲ್ಲ ಅಂದ್ರೆ ಕೂಡ ತ್ರೀ ಟು ಟೂ ಮಂತ್ಸ್ ಖಾಲಿ ಬಿಟ್ಟು ಬಿಡ್ಬೇಕಣ್ಣ. ಎದಕ್ಕಂದ್ರೆ ಇದಕ್ಕೆ ಮತ್ತೆ ಎನರ್ಜಿ ಬೇಕು ತಗೊಳಕ.
ಹ್ಞೂ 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 ಹ್ಞೂ
ಅದಕ್ಕಾಗಿ ಇದಕ್ಕೆ ಫುಲ್ ಖಾಲಿ ಬಿಟ್ಟು ಇದು ಮತ್ತೆ ರೆಡಿ ಆಗಕ್ಕೆ ನಾವು ಇದು ಮಾಡ್ತೀವಿ.
ಹಾಂ ಹಾಂ ಹಾಂ
ರೆಡಿ ಆದಮೇಲೆ ಮತ್ತೆ ಮೆಲ್ಲಕ ನಾವೆಲ್ಲ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಇದೆಲ್ಲ ಕ್ಲೀನ್ ಮಾಡಿಸ್ಬೇಕಣ್ಣ.
ಇದೆಲ್ಲ ಕ್ಲೀನಿಂಗ್ ಮಾಡ್ಕೊಂತಣ್ಣ ಇದು. ಹ್ಞೂ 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 ಹ್ಞೂ
ಇವೆಲ್ಲ ಇರಬಾರ್ದು. ಈಗ ಮಾನ್ಕಾಯಿ ರೆಡಿ ಆದವಲ್ಲ ಅಣ್ಣ, ಇವೆಲ್ಲ ಇದ್ದರೆ ಏನು ಆಗಲ್ಲ. ಮಾನ್ಕಾಯಿ ಇಲ್ಲವಾಗ ಇವೆಲ್ಲ ಕ್ಲೀನ್ ಇರುತ್ತೆ. ಇವೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಪ್ರೋಟೀನ್ ಅದೇ ಗೊಬ್ಬರ ಇದಕ್ಕೆ ಔಷಧಗಳು ಅವೆಲ್ಲ ಹೊಡೆದು ಎಲ್ಲ ಆರ್ಗಾನಿಕ್ಲಿಂದ ಹೊಡೆದು ಆಮೇಲೆ ತಯಾರಾಗುತ್ತೆ ಅಣ್ಣ.
ನಿಮ್ಮ ತೋಟದಾಗ ಯಾವ್ಯಾವ ವೆರೈಟಿ ಇದಾವಣ್ಣ?
ನಮ್ಮ ತೋಟದಲ್ಲಿ ನೋಡ್ರಿ ಅಣ್ಣ, ಬೇನಿಷಾ, ಮಲ್ಗುಬಾ, ರಸ್ಪುರಿ, ತೋತಾಪುರಿ ಹೇಳ್ತಾ ಇದ್ದೇನಲ್ಲ ಅಣ್ಣ, ಹಲವಾರು ಐಟಮ್ಗಳು ಇದಾವು.
ಹ್ಞೂ
ಜಾ ಏನು ಅಂದರೆ ಈಗ ಮಲ್ಗುಬಾ ಅಂದರೆ ಈಗ ಮುಂಬೈ ಸೈಡ್ ನಡೀತೈತೆ, ಇಲ್ಲಿ ನಡೆಯಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಅದು ಬೇರೆ ತೋಟಲ್ಲಿ ಇಟ್ಟಿವಿ. ಆ ಥರ ಎಕ್ಸ್ಪೋರ್ಟಿಂಗ್ ಮಾಲೆಲ್ಲ ಬೇರೆ ಸೈಡು, ಇಲ್ಲಿ ನಮ್ಮ ಕರ್ನಾಟಕ, ನಮ್ಮ ಆಂಧ್ರ, ಏನು ಗೋವಾ ಇವೆಲ್ಲ ಒಂದು ಸೈಡ್ ಇಟ್ಟಿದ್ದೀವಿ.
ಹ್ಞೂ ಹ್ಞೂ
ಆ ಥರ ಪ್ಲ್ಯಾನ್ಲಿಂದ ಮಾಡ್ಕೋಬೇಕಣ್ಣ. ಇದು
ಹ್ಞೂ ಹ್ಞೂ ಇದು ಯಾವ ವೆರೈಟಿ ಅಣ್ಣ ಇದು?
ಇದು ಬಂದು ತೋತಾಪುರಿ ಅಣ್ಣ.
ತೋತಾಪುರಿ ಅಣ್ಣ ಇದು.
ಇದು ನೋಡ್ರಿ ಅಣ್ಣ, ಇದು ಹೊರಗ ಏನು ಅಷ್ಟು ಬೆಲೆ ಇಲ್ಲ.
ಹಾಂ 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 ಬರ್ರಿ ಅಣ್ಣ, ಹಿಂಗೆ ಹೋಗೋಣ ಈ ಕಡೆ.
ಏನಿದ್ರೆ ಕೂಡ ನಮ್ಮ ಕರ್ನಾಟಕ ಸೈಡೆ ಸಣ್ಣ ಇರೋವಾಗ ಸ್ಕೂಲಲ್ಲಿ ನೋಡ್ತಿರಲ್ಲ ಅಣ್ಣ, ಬರೇ ಸ್ಕೂಲ್ ಹತ್ರ ಸಿಗೋ ಕಾಯಿಗಳು ಇವೆ.
ಹಾಂ ಅಣ್ಣ. ಹಾಂ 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 ಹೌದೌದು. ನಮ್ಮ ಹೈಸ್ಕೂ ಸ್ಕೂಲ್ಗಳ ಹತ್ರ ಸಿಗೋ ಹುಡುಗರಿಗೆಲ್ಲ ಸಿಗೋದೆಲ್ಲ ಇದೆ ಅಣ್ಣ.
ಹಾಂ, ಇವು ಸಣ್ಣ ಇರುವಾಗ ಇವೆಲ್ಲ ನಾವು ಹೈಸ್ಕೂಲ್ ಹತ್ರ ಸ್ಕೂಲ್ ಹತ್ರ ಎಲ್ಲ ತಿನ್ನೋ ಈ ಕಾಯಿಗಳೇ ಅಣ್ಣ.
ಹಾಂ ಹಾಂ ಹಾಂ
ಕಟ್ ಮಾಡಿ ಆ ಮಸಾಲ ಹಾಕಿ ಕೊಡ್ತಾರಲ್ಲ, ಇವು ನೋಡಿದರೆ ನಮ್ಮ ಸ್ಕೂಲ್ಗಳು ಡೇಸ್ ನೆನ್ಪು ಬರ್ತಾವಣ್ಣ.
ಹೌದೌದು ಹೌದೌದೌದು. ಇದು ಹೆಂಗೆ ಕೆ ಜಿ ಇರುತ್ತಣ್ಣ ಇದು?
ಅಣ್ಣ ಇದು ಕೆ ಜಿ ಫುಲ್ ಕಡಿಮೆ ಅಣ್ಣ, ಕಡಿಮೆ.
ಕೆ ಜಿ ಕಡಿಮೆನಾ ಇದು? ಹಾಂ ಹಾಂ
ಇದು ಏನಂತಾರ, ಹಣ್ಣು ಆಗಕ್ಕೆ ಮುಂಚೆನೆ ತಿಂದರೆ ಭಾರಿ ಟೇಸ್ಟ್ ಇರುತ್ತೆ.
ಹಾಂ ಹಣ್ಣಿಗೆ.
ಹಣ್ಣು ಆಗಿದ್ರೆ ಸ್ವಲ್ಪ ಕಡಿಮೆ ಇರುತ್ತೆ ಟೇಸ್ಟ್. ಹಂಗ ಹಂಗೆ ಒಡ್ಕಂಡೇ ತಿನ್ನಬೇಕು, ಮಸಾಲ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ತಿಂತಾರಲ್ಲಣ್ಣ ಅಂತ ಕಾಯಿ ಇದು.
ಹಾಂ ಹಾಂ ಅಂದರೆ ಇದು ಹಣ್ಣಿಗಿನ ಮುಂಚೆ ತಿನ್ನಬೇಕು. ಹಾಂ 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 ಹಾಂ
ಇದಕ್ಕೆ ಸ್ವಲ್ಪ ವ್ಯಾಲ್ಯೂ ಕಡಿಮೆ ಇರುತ್ತೆ. ಏನಿಲ್ಲ ಅಂದ್ರೆ ಕೂಡ ಕೆ ಜಿ ನಲ್ವತ್ತು ಮೂವತ್ತು ಅಷ್ಟೇ.
ಕೆ ಜಿ ನಲ್ವತ್ತು ಮೂವತ್ತು ಅಷ್ಟೇ ಅಣ್ಣ.
ಹಾಂ, ಅದೇ ಮತ್ತೆ ಅದು ಏನಾನ ಬೇರೆ ಹತ್ರ ಸಿಕ್ಕಿಲ್ಲ ಅನ್ಕ ಕಾಯಿ, ಇಲ್ಲಿ ಡಿಮ್ಯಾಂಡ್ ಜಾಸ್ತಿ ಆಗ್ಬಿಡ್ತೈತೆ.
ಹ್ಞೂ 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 ಹ್ಞೂ
ಅವಾಗ ಅರವತ್ತು ಸೆವೆಂಟಿ ಹಂಗೆ ಹೋಗ್ತೈತೆ ಅಣ್ಣ.
ಓಹೋ ಹೋ. ಹಾಂ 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 ಅಂದರೆ ಇದನ್ನು ಹಾಕ್ ಇದನ್ನು ಹಾಕೋದು ಒಂದು ಸ್ವಲ್ಪ ಏನು ಇಲ್ಲಿ ಲೋಕಲ್ ಇದಕ್ಕಂತ ಹಾಕ ಒಂದು.
ಇದೆಲ್ಲ ಲೋಕಲ್ಲೇ ಹೋಗುತ್ತೆ ಅಣ್ಣ, ಇದು ಹೊರಗೆ ಹೋಗಲ್ಲ.
ಹಾಂ
ಎದಕ್ಕಂದ್ರೆ ಹೊರಗ ಈ ಕಾಯಿಗೆ ಅಷ್ಟು ತಗೊಳಲ್ಲ. ಇದು ಏನಿದ್ರು ಕೂಡ ಕರ್ನಾಟಕದಲ್ಲೇ ನಮ್ಮ ಸ್ಕೂಲ್ ಹತ್ರ ಎಲ್ಲ ಸಿಗೋ ಇಂಥ ಕಾಯಿಗಳು.
ಕರ್ನಾಟಕದಲ್ಲಿ ಅಷ್ಟೇ. ಅಂದರೆ ತೋಟದಲ್ಲಿ ಹಾಕೊಂಡ್ರೆ ಒಂದು ಹತ್ತು ಹದಿನೈದು ಹಾಕೋಬೇಕು ಅಷ್ಟೇ ಇದನ್ನು.
ಹಾಂ ಅಷ್ಟೇ.
ಅದು ಬಿಟ್ಟರೆ ಮತ್ತೆ ನಮಗೆ ಲಾಭ ಏನು ತಂದು ಕೊಡಲ್ಲ.
ಹಾಂ, ಬೇರೆ ಕಡೆ ಹಾಂ ಇದ್ರಲ್ಲಿಂದ ಲಾಭ ಇಲ್ಲ
ಈ ಲಾಭ ಹಾಂ ಲಾಭದ್ದು ನಿರೀಕ್ಷೆ ಮಾಡ್ಬೇಕಂದ್ರೆ ಯಾವ ಗಿಡಗಳು ಬೆಟ್ರ್ ಅಣ್ಣ?
ಅಣ್ಣ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿದ್ದರೆ ಬೇನಿಷ ಹಾಕ್ಕೋಬೇಕು, ಮತ್ತು ರಸ್ಪುರಿ, ಆಪೂಸ್ ಅಂತಾರ, ಚೀಕಣಿಗೆ ಬರ್ತಾವೆ, ಮತ್ತು ಮಲ್ಗೂಬ ಇವೇ ಅಣ್ಣ ನಮ್ಮ ಸೈಡು ಚೆನ್ನಾಗಿ ನಡಿ.
ಹ್ಞೂ ಗಿಡಗಳು ಯಾವ ಒಂದು ಸ್ವಲ್ಪ ತೋರ್ಸ್ಕೊಂತ ಹೋಗ್ಬಿಡ್ತೀರಣ್ಣ ನನಗೆ?
ಹಾಂ ಬರ್ರಿ ಅಣ್ಣ.
ಆಪೂಸ್ ಯಾವುವು, ರಸ್ಪುರಿ ಯಾವುವು ಅನ್ನೋದಣ್ಣ.
ಇದು ನೋಡ್ರಿ ಅಣ್ಣ, ಇದು ನೀಲಂ ಗಿಡಗಳು.
ಇದು ನೀಲಂ ಗಿಡಗಳಣ್ಣ ಇದು.
ಇದು ನೀಲಮು.
ಹಾಂ ಹಾಂ ಹಾಂ
ಇದರಿಂದ ಸ್ಪೆಷಾಲಿಟಿ ಏನಂದ್ರೆ ಸೀಸನ್ ಎಂಡಿಂಗಲ್ಲೇ ಬರುತ್ತೆ ಅಣ್ಣ ಈ ಕಾಯಿಗಳು.
ಸೀಸನ್ ಎಂಡಿಂಗಲ್ಲಿ ಬರುತ್ತಾ ಇದು?
ಎಂಡಿಂಗಲ್ಲಿ ಇದೇ ನಮಗೆ ಲಾಭ ಆಗಲಿ ನಷ್ಟ ಆಗಲಿ ಲಾಸ್ಟಲ್ಲಿ ಸ್ವಲ್ಪ ಕೈ ಕೊಡ್ತೈತೆ ಅಂತಾರಲ್ಲ ಅಣ್ಣ, ಈ ಕಾಯಿಗಳೇ.
ಹಾಂ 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 ಹಾಂ
ಇದು ಇನ್ನೂ ರೆಡಿ ಆಗಿಲ್ಲ, ಸೀಸನ್ ಲಾಸ್ಟಲ್ಲಿ ರೆಡಿ ಆಗುತ್ತಾ ರೆಡಿ ಆಗ್ತೈತೆ ಇದು.
ಹ್ಞೂ ಸೀಸನ್ ಲಾಸ್ಟ್ ಅಂದರೆ ಜುಲೈಯಿಂದ.
ಅಂದರೆ ಈಗ ಮುಗಿತೈತಲ್ಲ ಅಣ್ಣ ಲಾಸ್ಟ್ ಎಂಡಿಂಗಲ್ಲಿ, ಅಂಥ ಟೈಮಲ್ಲಿ ಇವು ರೆಡಿ ಆಗ್ತಾವೆ.
ಹಾಂ,
ಅವಾಗ ಏನಿದ್ರು ಕೂಡ ಲಾಭ ನಷ್ಟ ಸ್ವಲ್ಪ ಏನಾನ ಲಾ ಈಗ ಮಧ್ಯದಲ್ಲಿ ಹಾಂ ಇದೇ ಬೆಟ್ರ್ ಅಣ್ಣ ನೀಲಮ್.
ಉಸಿರಾಡ್ಬೇಕಂದ್ರೆ ಇದೇ ಬೆಟರು. ನೀಲಮಣ ಇದು.
ಆ ಟೈಮಲ್ಲಿ ಎಲ್ಲರ ಹತ್ರ ಕಾಯಿ ಆಗಿರ್ತಾವು, ಆ ಟೈಮಲ್ಲಿ ಇದಕ್ಕೆ ಸ್ವಲ್ಪ ಡಿಮ್ಯಾಂಡ್ ಇರುತ್ತೆ, ಡಿಮ್ಯಾಂಡ್ ಹಂಗಣ್ಣ.
ಹಾಂ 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 ಇವ ಡಿಮ್ಯಾಂಡ್. ಹಾಂ, ನೀಲಮಣ ಇದು.
ಇವು ನೀಲಮ್ಗಳು. ಹಾಂ
ಹಾಂ ಹಾಂ ಹಾಂ ನೀಲಮ್ ಎಷ್ಟಿದಾವಣ್ಣ ಗಿಡಗಳು ಇವು?
ಅಣ್ಣ, ಇದು ನೋಡಿ ಅಣ್ಣ, ಇದು ನಮ್ಮ ಪ್ರಾಫಿಟ್ಗೋಸ್ಕರ ಲಾಸ್ಟಲ್ಲಿ ಬರ್ಬೇಕಂತೇಳಿ ಇದು ಒಂದು ಇಪ್ಪತ್ತರಿಂದ ಮೂವತ್ತು ಗಿಡಗಳು ಇದಾವಣ್ಣ. ಇಲ್ಲಿ ಕಾಣಿಸ್ತಾ ಇರೋ ಎಲ್ಲ ನೀಲಮ್ ಗಿಡಗಳು ಅಣ್ಣ.
ಇಪ್ಪತ್ತರಿಂದ ಮೂವತ್ತು ಈ ನೀಲಮ್ ಗಿಡಗಳಣ್ಣ.
ಮೂವತ್ತು. ಹಾಂ, ಎದಕ್ಕಂದ್ರೆ ಇದು ಸ್ವಲ್ಪ ಲೇಟ್ ಲಾಸ್ಟಲ್ಲಿ ಬರುತ್ತಲ್ಲ, ಆ ಟೈಮಲ್ಲಿ ಮಾನ್ಕಾಯಿ ಇರಲ್ಲ ಹೊರಗ, ಆ ಟೈಮಲ್ಲಿ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ.
ಹಾಂ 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 ಹಾಂ
ಯಾವ ಕಾಯಿನ ಇದ್ರೂ ಕೂಡ ತಗೊಂತಾರ, ಆ ಟೈಮಲ್ಲಿ ಕರೆಕ್ಟ್ ರೆಡಿ ಆಗುತ್ತೆ.
ಹ್ಞೂ ಹ್ಞೂ ಅಂದರೆ ಆಗಸ್ಟು ಆ ಕಡೆ ಅವಾಗ ಬರುತ್ತಣ್ಣ ಇದು?
ಹಾಂ, ಆವಾಗ ಈ ಕಾಯಿಗಳೇ ರನ್ ಆಗುತ್ತೆ.
ಹಾಂ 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 ನೀಲಮಣಯ.
ನೀಲಮ್
ಹ್ಞೂ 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 ಈಗ ಒಂದು ಎಕರೆ ಐತಂದ್ರೆ ಅದ್ರಾಗ ಒಂದು ಹತ್ತು ಇಪ್ಪತ್ತು ಹಾಕೋಬೋದು ಇವನ್ನ.
ಅದು ಇಪ್ಪತ್ತು ಹಾಕೋಬೋದು ಅಣ್ಣ. ಹೇಳ್ತಾ ಇದ್ದೀನಲ್ಲ, ಒಂದು ಗಿಡಲಿಂದ ಒಂದು ಗಿಡಕ್ಕೆ ಮೂವತ್ತೈದರಿಂದ ನಲ್ವತ್ತು ಮಿನಿಮಮ್ ಮ್ಯಾಕ್ಸಿಮಮ್ ಇರಲೇಬೇಕಣ್ಣ.
ಹಾಂ ಹಾಂ ಹ್ಞೂ ಹ್ಞೂ ಒಂದು ತೋಟದಲ್ಲಿ ಅಣ್ಣ.
ಹೆಂಗಂದ್ರೆ ಅವರು ಮತ್ತೆ ಇದು ಕಂಟಿನ್ಯೂ ಮಾಡ್ಬೇಕಂದ್ರೆ ಅಷ್ಟು ಫೀಟ್ ಬಿಡ್ಕೋಬೇಕು.
ಹ್ಞೂ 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 ಹ್ಞೂ
ಇಲ್ಲ ಒಂದು ಏನಿಲ್ಲ ಹದಿನೈದು ವರ್ಷ ಇಪ್ಪತ್ತು ವರ್ಷಕ್ಕಂದ್ರೆ ಅಷ್ಟು ಬೇಡ, ಇಪ್ಪತ್ತರಿಂದ ಇಪ್ಪತ್ತೈದು ಫೀಟ್ ಬಿಟ್ಕೊಂಡ್ರೆ ಸಾಕು.
ಹಾಂ, ಇಪ್ಪತ್ತರಿಂದ ಇಪ್ಪತ್ತೈದು ಫೀಟ್ ಅಣ್ಣಯ್ಯ.
ಅಂದರೆ ಇಪ್ಪತ್ತು ವರ್ಷ ಗಿಡ ಅಂದರೆ ಇಷ್ಟೇ ಬೆಳೆಯೋದು, ಇಪ್ಪತ್ತು ವರ್ಷ ಮೂವತ್ತು ವರ್ಷ ಹಂಗ.
ಹಾಂ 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 ಇಪ್ಪತ್ತು ವರ್ಷದ ಅಣ್ಣ ಎಲ್ಲ. ಹಾಂ ಹಾಂ ಹಾಂ
ಇನ್ನು ನಮ್ಮ ಕೆಳಗಿದಾವು, ಬರ್ರಿ ತೋರಿಸ್ತೀನಿ.
ಹಾಂ
ಅದು ಸೆವೆಂಟಿ ಫೈವ್ ಇಯರ್ಸ್ ಗಿಡ, ಫಿಫ್ಟಿ ಇಯರ್ಸ್ ಸಿಕ್ಸ್ಟಿ ಇಯರ್ಸ್ ಹೆಂಗಿರ್ತಾವು ಅವೆಲ್ಲ
ಹ್ಞೂ ಹ್ಞೂ ಸರಿ ಹೋಗೋಣ. ಇದು ಒಂದು ಗಿಡದಿಂದ ಎಷ್ಟು ಕಾಯಿ ನಾವು ನಿರೀಕ್ಷೆ ಮಾಡ್ಬೋದು ಅಣ್ಣಯ್ಯ?
ಅಣ್ಣ. ಒಂದು ಗಿಡಲಿಂದ, ಇದು ಸಣ್ಣದ ಗಿಡ ಅಲ್ಲ ಅಣ್ಣ, ಇಪ್ಪತ್ತು ವರ್ಷ. ಇದ್ರಲ್ಲಿಂದ ನಮಗೆ ಏನಿಲ್ಲ ಅಂದ್ರೂ ಕೂಡ ಒಂದು ಐದು ಸಾವಿರ ಖರ್ಚಾಯ್ತು ಅನ್ಕಣ. ಇದರಲ್ಲಿ ನಮಗೆ ಏನಿಲ್ಲ ಅಂದ್ರೂ ಕೂಡ ಮೂವತ್ತರಿಂದ ನಲ್ವತ್ತು ಸಾವಿರ ಒಂದು ಗಿಡಲಿಂದ ಪ್ರಾಫಿಟ್ ಬರುತ್ತೆ.
ಮೂವತ್ತರಿಂದ ನಲ್ವತ್ತು ಸಾವಿರ ಪ್ರಾಫಿಟ್ ಅಣ್ಣ ಒಂದು ಗಿಡದಿಂದ.
ನಲ್ವತ್ತು ಸಾವಿರ ಪ್ರಾಫಿಟ್ ಒಂದು ಗಿಡದಿಂದ.
ಹಾಂ ಹಾಂ ಅಂದರೆ ಏಜ್ ಹೆಂಗೆ ಹಾಕ್ಕಂತ ಹೋಗುತ್ತೆ ಹಂಗೆ ನಮಗೆ ಲಾಭ.
ಏಜ್ ಹಂಗಣ್ಣ. ಹ್ಞೂ, ನಮ್ಮ ತಾತ ಇರುವಾಗ ಸಣ್ಣ ಇದ್ದು ಅಣ್ಣ ಗಿಡಗಳು, ಅವಾಗ ನಮಗೆ ಎಂಟು ಲಕ್ಷ ಅಲ್ಲಿಂದ ಏನಿಲ್ಲ ಅಂದ್ರೂ ಕೂಡ ಒಂದು ಏಳು ಲಕ್ಷ ಅಷ್ಟು ಬರ್ತಿತ್ತು ಪ್ರಾಫಿಟ್.
ಹ್ಞೂ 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 ಹಾಂ ಹಾಂ ಹಾಂ
ಈಗ ದೊಡ್ಡ ಆಗ್ಯಾವ ಗಿಡಗಳು, ಈಗ ಪ್ರಾಫಿಟ್ ಕೂಡ ನಮಗೆ ಜಾಸ್ತಿ ಆಯಿತು. ಆದರೆ ಸ್ವಲ್ಪ ಮೇಂಟೆನೆನ್ಸ್ ಚಾರ್ಜ್ ಕೂಡ ಇರುತ್ತೆ, ಇಲ್ಲ ಅಂತಿಲ್ಲ, ಹೊಡಿಬೇಕಲ್ಲ ಔಷಧ ಅವೆಲ್ಲ ಮೇಂಟೆನೆನ್ಸ್ ಚಾರ್ಜ್ ಇರುತ್ತೆ.
ಹ್ಞೂ ಹ್ಞೂ ಅದೇ ಅದೇ ಅದೇ.
ಆದರೆ ಲಾಭ ಇರುತ್ತೆ ಅಣ್ಣ, ಇದರಲ್ಲಿ ಮೇನ್ ಲಾಭ ಇರುತ್ತೆ.
ಹ್ಞೂ ಹ್ಞೂ ಲಾಭ ಇರುತ್ತೆ ಅಣ್ಣ.
ಈಗ ಮಟ್ಟ ನಾವು ಮಾಡ್ತಾಯಿದ್ದೀವಿ, ಒಂದ್ಸರಿ ಕೂಡ ಲಾಸ್ ಅಂತ ಆಗಿಲ್ಲ.
ಹ್ಞೂ
ಅಲ್ಲಿಗೆ ಅಲ್ಲಿಗೆ ನಮಗೆ ಬಂತು ಎರಡು ಸಲ. ಆದರೆ ಪ್ರಾಫಿಟ್ ಮಾತ್ರ ಖಂಡಿತ ಇರುತ್ತೆ ಅಣ್ಣ ಇದರಲ್ಲಿ.
ಟೋಟಲ್ ಎಷ್ಟು ಗಿಡಗಳಿದಾವೆ ಅಣ್ಣ ನಿಮ್ಮ ತೋಟದಲ್ಲಿ ಈಗ ಈ ಗಿಡದಲ್ಲಿ?
ಇಲ್ಲಿ ಬಂದ ಅಣ್ಣ ಇನ್ನೂರು ಗಿಡಗಳು ಇದಾವೆ ಅಣ್ಣ, ಇನ್ನೂರು ಇದಾವೆ.
ಇನ್ನೂರು ಗಿಡಗಳು. ಹಾಂ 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 ಅಂದರೆ ಆಲ್ ವೆರೈಟಿ ಎಲ್ಲ ಇಲ್ಲೇ ಇದೆ ಇಟ್ಟು.
ಆಲ್ ವೆರೈಟಿ ಎಲ್ಲ ಇಲ್ಲೇ ಇದಾವೆ ಅಣ್ಣ.
ಹಾಂ ಹಾಂ ಹಾಂ
ನಿಮಗೆ ಕೆಳಗೆ ತೋರಿಸ್ತೀನಿ ಬರ್ರಿ.
ಹಾಂ ಬರೋಣ.
ಇದರಲ್ಲಿಂದ ಏನಿಲ್ಲ ಅಂದ್ರೆ ಕೂಡ ನಮಗೆ ಒಂದೂವರೆ ಲಕ್ಷ ಮಟ ಬರುತ್ತೆ ಅಣ್ಣ ಇದ್ರಲ್ಲಿ.
ಒಂದು.
ಇವೆರಡು ಗಿಡಲಿಂದ ನಮಗೆ ಐವತ್ತು ಸಾವಿರ ಒಂದೊಂದು ಗಿಡಲಿಂದ ಬರುತ್ತೆ. ಒಂದು ಟೋಟಲಿಂದ ನೀವು ಏನಿಲ್ಲ ಅಂದ್ರೆ ಕೂಡ ಒಂದು ಮೂರು ಲಕ್ಷಲಿಂದ ನಾಲ್ಕು ಲಕ್ಷವರೆಗೆ ಪ್ರಾಫಿಟ್ ಮಾಡ್ಕೋಬೋದು.